ನನ್ನ ಹೆಸರು ದಿಲೀಪ್ ಕೆಂಪೇಗೌಡ ಅಂತ. ನಾನು ಈ ಸಿನಿಮಾದಲ್ಲಿ ರೀಲ್ಸ್ ಜಗ್ಗ ಆ ಕ್ಯಾರೆಕ್ಟರ್ ಮಾಡಿದ್ದೀನಿ. ನಮ್ಮದೇನಿದ್ರು ಈಗಿನ ಟ್ರೆಂಡು ಏನಿದೆ ಹಳ್ಳಿಗಳಲ್ಲೂ ಅದೇ ಥರ ಮೊಬೈಲ್ ಹಿಡ್ಕೊಂಡು ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ನಿಂತಿರ್ತಾರೆ. ಆ ಥರ ಪಾತ್ರ ನಾನು ನಿರ್ವಹಿಸಿದ್ದೀನಿ. ಮೊದಲನೇದಾಗಿ ನಾನು ಮಣಿಕಂಠ ಕದ್ರಿ ಸರ್ ಮತ್ತು ರಘು ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಮೊದಲನೇ ಸಿನಿಮಾ. ನಾನು ಆಡಿಷನ್ ಮಾಡಿ ಈ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅಂತ.
ಅಂದರೆ ನೀವು ರಿಯಲ್ ಲೈಫಲ್ಲೂ ರೀಲ್ಸಲ್ಲೇ ಇದ್ರಾ?
ಏ, ಆ ಥರ ಏನಿಲ್ಲ.
ಇಲ್ಲ, ಹೌದು ಹೌದು, ನ್ಯಾಚುರಲ್ ಆಗಿ ಕಾಣಿಸಿದ್ರಲ್ಲ ಇವರು, ಆಮೇಲೆ ಗೊತ್ತಾಯ್ತಾ?
ಹೌದೌದು, ಮಾಡ್ತಾ ಇರ್ತೀವಿ. ನಾ ಆಮೇಲೆ ಆಮೇಲೆ ಗೊತ್ತಾಯಿತು.
ಎಸ್,
ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ.
ಲೈನ್ ಮ್ಯಾನ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ಡೆಫಿನೆಟ್ಲಿ ಫಸ್ಟ್ ಆಫ್ ಆಲ್ ನಾನು ಗಣೇಶ್ ಸರ್ಗೂ ಆ್ಯಂಡ್ ರಘು ಅವ್ರಿಗೂ thanks ಹೇಳ್ತೀನಿ. ಒಂದು ಬ್ಯೂಟಿಫುಲ್ ಆಪರ್ಚುನಿಟಿ. ನಮ್ಗೆ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಹದಿನೇಳು ದಿನ ಚಾಮರಾಜನಗರದಲ್ಲೆಲ್ಲ ಒಟ್ಟಿಗೆ ಮಾಡಿದ್ವಿ. ಸಿನಿಮಾ ಮಾಡ್ಬೇಕಾದ್ರೆ ನಮ್ಗೆ ಆ ವೈಬ್ ಗೊತ್ತಾಗ್ತಾ ಇರಲಿಲ್ಲ ಆ್ಯಕ್ಚುಲಿ. ಮೊನ್ನೆ ಬ್ಯಾಂಗ್ಳೂರ್ ಫಿಲ್ಮ್ ಫೆಸ್ಟಿವಲಲ್ಲಿ ಸಿನಿಮಾ ನೋಡಿದಾಗ ಒಂದು ಸಲ ಎಲ್ಲೋ ಒಂದು ಕಡೆ ನಮ್ಮ ಒಂದು ನೀವೇನು ಹೇಳಿದ್ರಿ ನೈಂಟೀಸ್ ಕಿಡ್ ಅಂತ, ಅದು ರೀಕಾಲ್ ಆಯಿತು. ಸೊ ಅವಾಗ ದೀಪದಲ್ಲಿ ಓದಿರೋದೆಲ್ಲ ಒಂದು ನೆನಪುಗಳು. ಬಟ್ ಇವತ್ತಿನ ಕಾಲಕ್ಕೆ ಎಷ್ಟು ಮಟ್ಟಿಗೆ ನಾವು ಅಡಿಕ್ಟ್ ಆಗಿದ್ದೀವಿ ಅಂದರೆ, ಐದರ್ ಮೊಬೈಲ್, ಟಿ ವಿ ಇಲ್ಲ ಲ್ಯಾಪ್ಟಾಪ್, ಮೂರು ಇಲ್ಲದಿದ್ರೆ ಬದುಕೋದೇ ಕಷ್ಟ ಅನ್ನೋ ಥರ ಆಗಿದೆ. ರೋಡಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ಕೂಡ ತಲೆ ಬಗ್ಗಿಸ್ಕೊಂಡೇ ಹೋಗ್ತಾರೆ, ಅಕ್ಕಪಕ್ಕ ಇರೋರ್ನ ಯಾರೂ ನೋಡಲ್ಲ. ಮೊನ್ನೆ ಟು ಬಿ ವೆರಿ ಆನೆಸ್ಟಾಗಿ ನಾನು ರಘು ಅವ್ರು ಅದನ್ನೇ ಮಾತಾಡ್ತಾ ಇದ್ವಿ, ಎಲ್ಲ ನಮ್ಮ ಸಿನಿಮಾಗೆ ಪ್ರಮೋಷನ್ ಆಗಲಿ ಅನ್ನೋ ಥರನೇ ಕೋಇನ್ಸಿಡೆನ್ಸ್ ಆಗಿ ಫೇಸ್ಬುಕ್ಕು ಮತ್ತು ಇದು ಡೌನ್ ಆಗುತ್ತೆ ಅರ್ಧ ಗಂಟೆ. ಅರ್ಧ ಗಂಟೆಲೇ ಹೇಗಾಗುತ್ತೆ ಅಂದರೆ ಜಗತ್ತು ಏನೋ ಕಳ್ಕೊಂಡ್ಬಿಟ್ಟಿದೀವಿ ಅನ್ನೋ, ತಲೆ ಮೇಲೆ ಏನೋ ಬಿದ್ದೋಯ್ತು, ಜೀವನನೇ ಇಲ್ಲ ಅನ್ನೋ ಥರ ಹೋಗ್ಬಿಡುತ್ತೆ. ಅಷ್ಟ್ರ ಮಟ್ಟಿಗೆ ನಾವು ಮೊಬೈಲಿಗೆ ಅಡಿಕ್ಟ್ ಆಗಿ ಹೋಗ್ಬಿಟ್ಟಿದ್ದೀವಿ.
ಆ ಲೆವೆಲ್ ಪ್ರಮೋಷನ್ ಹಂಗಾರೆ ಲೈನ್ ಮ್ಯಾನ್ದು ಅಲ್ಲಿ ಗ್ಲೋಬಲಿ ಜುಕರ್ಬರ್ಗ್ವರೆಗೂ.
ಹೌದು, all all over the world globally ಆಗೋಗಿದೆ ಅಲ್ವಾ ಅದು. ಸೊ ಇದು ಕೂಡ ಇದು ಕೂಡ ಒಂದು ಊರಿನ ಕತೆ, ಒಂದು ಹಳ್ಳಿ ಕತೆ. ಒಂದು ವೇಳೆ ಆ ರೀತಿ ಏನಾದರೂ ಇನ್ಸಿಡೆಂಟ್ ಏನಾದರೂ ನಿಜವಾಗ್ಲೂ ಎಲ್ಲಾದರೂ ಆಗೋಯ್ತು ಇಡೀ ಕಂಟ್ರಿಗೋ ಗೊತ್ತಿಲ್ಲ, ಫ್ಯೂಚರಲ್ಲಿ ಆಗೋದ್ರೆ ಹೇಗಿರಬಹುದು ಅನ್ನೋದು ಒಂದು ಇದು ಅದ್ಭುತವಾಗಿ ಮಾಡಿದ್ದಾರೆ. ಸಿನಿಮಾ ನೋಡಿದಾಗ ಟು ಬಿ ವೆರಿ ಹಾನೆಸ್ಟಾಗಿ ನಾವು ಎಮೋಷನ್ ಆದ್ವಿ ಲಾಸ್ಟಲ್ಲಿ, ತುಂಬ ಕನೆಕ್ಟ್ ಆಯಿತು. ಡೆಫಿನೆಟ್ಲಿ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಒಂದು ದೊಡ್ಡ ನಂಬಿಕೆ ಇದೆ ಈ ಸಿನಿಮಾದ ಮೇಲೆ.
ಎಸ್.
ಆ, ತಿಂಡಿ ಪೋತ, ಊರಿಗೆಲ್ಲ ಹೂ ಹಾವಳಿ ಕೊಟ್ಕೊಂಡು ಕೀಟ್ಲೆ ಮಾಡ್ಕೊಂಡಿರುವಂಥ ಪಾತ್ರ. ಆ, ನೀವೇ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಆ, ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ. ಫಸ್ಟ್ ನಮಗೇನು ಗೊತ್ತಾಗಿರಲಿಲ್ಲ, ಸಂಬಂಧಗಳ ಸುತ್ತ ನಡೀತಾ ಇದೆ ಅಂತ ಈ ಸಿನಿಮಾ. ಇವಾಗಿನ ಸೋಷಿಯಲ್ ಮೀಡಿಯಾ ಲೈಫಲ್ಲಿ ಸಂಬಂಧಗಳನ್ನೆಲ್ಲ ನಾವು ಬಿಟ್ಬಿಡ್ತಾ ಇದ್ದೀವಿ, ಅದನ್ನು ನಾವು ಇಲ್ಲಿ ಹೇಳಕ್ ಹೊರಟಿದ್ದೀವಿ. ತುಂಬ ಚೆನ್ನಾಗಿದೆ. Thanks to Raghu sir, ಇಂಥ ಒಳ್ಳೆ ಅಪರ್ಚುನಿಟಿ ಕೊಡ್ತಕ್ಕೆ. ಗಣೇಶ್ ಸರ್, thank you. ಎಲ್ರಿಗೂ thanks you. ನನ್ನ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ತುಂಬ ಕ್ಲೋಸ್ ಆಗಿ ಎಲ್ಲರೂ ಒಟ್ಟೊಟ್ಟಿಗೆ ಇದ್ವಿ. ತುಂಬ ಖುಷಿ ಇತ್ತು. ಒಂದು ಹದಿನಾರು ಹದಿನೇಳು ದಿನ ತುಂಬ ಖುಷಿ ಆಯಿತು ಆ ಟೈಮಲ್ಲಿ. ಬಟ್ ಸಿನಿಮಾ ನೋಡಿದ್ಮೇಲೆ ಅಂತೂ ಓ, ಇದು ನೆಕ್ಸ್ಟ್ ಲೆವೆಲಲ್ಲಿದೆ ಅಂತ ಅನ್ನಿಸ್ತು.